ಕ್ಲಾಪ್ಸ್ ಹಾಕ್ರಿ.
ಅಕ್ಕ ನೋಡ್ರಿ ಈ ಕಡೆ.
ಈಗ ನಮ್ಮ ಆರೋಗ್ಯ ಇಲಾಖೆಯಲ್ಲೂ ಇದೇ ತರ ಡೆಂಗ್ಯೂ ವಿರೋಧಿ ಮಾಸಾಚರಣೆ, ಮಲೇರಿಯಾ ವಿರೋಧಿ ಮಾಸಾಚರಣೆ ಅಂತ ಮಾಡ್ತೀವಿ. ಇದರ ಉದ್ದೇಶ ಏನಂದ್ರೆ ಪೋಷಣ್ ಅಭಿಯಾನ ಅಂತ. ಇವರು ಪೌಷ್ಟಿಕ ಆಹಾರದ ಬಗ್ಗೆ ತಾಯಿ ಮತ್ತು ಮಕ್ಕಳ ಇಲಾಖೆಯವರದು. ತಾಯಿ ಮತ್ತು ಮಕ್ಕಳು ಮುಖ್ಯವಾಗಿ ಅವರಿಗೆ ಪೌಷ್ಟಿಕ ಆಹಾರ ಬೇಕು. ಪೌಷ್ಟಿಕ ಆಹಾರ ಮುಖ್ಯವಾಗಿ ಅವ್ರಿಗೆ ನ್ಯೂಟ್ರಿಷನ್ ಏನು ಇಂಪಾರ್ಟೆಂಟ್, ಬಾಡಿಗೆ ಆರೋಗ್ಯವಾಗಿ ಇರ್ಬೇಕಂದ್ರೂ ಆಹಾರ ತುಂಬಾ ಇಂಪಾರ್ಟೆಂಟ್. ನಾವು ಏನು ಊಟ ಮಾಡ್ತೀವೋ, ಏನು ಆ, ನೀರು, ಗಾಳಿ ಮತ್ತೆ ಆಹಾರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ನಮ್ಮ ಬಾಡಿಗೆ. ಸೊ ಉಸಿರಾಟ ಎಷ್ಟು ಶುದ್ಧವಾಗಿರ್ಬೇಕು ಅಂದ್ರೆ ಗಾಳಿ ಎಷ್ಟು ಶುದ್ಧವಾಗಿರ್ಬೇಕು, ವಾಯು ಮಾಲಿನ್ಯ ಆಗಿರಬಾರದು. ಅದೇ ತರ ಆಹಾರ ಅನ್ನೋದು ಶುದ್ಧವಾಗಿರ್ಬೇಕು. ಪೌಷ್ಟಿಕ ಆಹಾರ. ಪೌಷ್ಟಿಕ ಆಹಾರ ಅಂದ್ರೆ ಎಷ್ಟೋ ಜನ ಗೊತ್ತೇ ಇರಲ್ಲ ಇದು. ಪೌಷ್ಟಿಕ ಆಹಾರ ಅಂದ್ರೆ ನಮ್ಮ ಬಾಡಿಗೆ ದಿನನಿತ್ಯದ ಕೆಲಸಗಳಿಗೆ ನಮ್ಮ ಬಾಡಿ ಆರಾಮಾಗಿದೆ ಅನ್ಸ್ಬೇಕು. ನಮ್ಮ ಬಾಡಿ ಅಂದ್ರೆ ಆರೋಗ್ಯವಾಗಿದ್ದೀವಿ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ನಮ್ಮ ದಿನನಿತ್ಯದ ಕೆಲಸಗಳಾಗ್ಲಿ, ನಾವ್ ಏನು ಕೆಲಸ ಮಾಡಕ್ ಆಗದೆ ಇರ್ಬೋದು, ಕೆಲವರು ಸುಸ್ತಾಗ್ತಾ ಇರ್ಬೋದು, ಕೆಲವರಿಗೆ ಏನೋ ಒಂದು ಪ್ರಾಬ್ಲಮ್ ಇರ್ತದೆ. ಅವೆಲ್ಲ ಆಗದೆ ಅಂದ್ರೆ ಆರೋಗ್ಯವಾಗಿದ್ದಾರೆ ಅಂತ ಅರ್ಥ ಏನಂದ್ರೆ ಅವರೊಂದು ಪೌಷ್ಟಿಕ ಆಹಾರ ಸೇವನೆ ಬಗ್ಗೆ ಗೊತ್ತಿರಬೇಕು. ಪೌಷ್ಟಿಕ ಆಹಾರ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋದಂಗೆ ಸಮತೋಲನ ಆಹಾರ ಅಂದ್ರೆ ಕಾರ್ಬೋಹೈಡ್ರೇಟ್ಸ್, ವಿಟಮಿನ್ಸ್ ಮತ್ತೆ ಮಿನರಲ್ಸ್ ಅಂತ ಇರ್ತವೆ. ಅಂದ್ರೆ ಸಕ್ಕರೆ ಅಂಶ, ನಮ್ಮ ಊಟದಲ್ಲಿ ಸಕ್ಕರೆ ಅಂಶ ಒಂದು ಎಷ್ಟಿರ್ಬೇಕು, ಪ್ರೋಟೀನ್ಸ್ ಎಷ್ಟಿರ್ಬೇಕು, ಮತ್ತೆ ಇನ್ನೊಂದು ವಿಟಮಿನ್ಸ್ ಎಷ್ಟಿರ್ಬೇಕು, ಮತ್ತೆ ನಮ್ಗೆ ಮಿನರಲ್ಸ್ ಅಂದ್ರೆ ಲವಣಾಂಶಗಳು ಎಷ್ಟಿರಬೇಕು ನಮ್ಮ ಬಾಡಿಗೆ ಅಂತ ಎಲ್ಲ ಗೊತ್ತಿರ್ಬೇಕು. ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ನಮ್ಮ ಆ, ರೋ- ಹಳ್ಳಿ ಸೈಡ್ ನೋಡ್ಕೊಂಡು ಆ, ಅದನ್ನ ಊಟ ಮಾಡಕ್ ಆಗಲ್ಲ. ಆದ್ರೆ ಯಾವ ಯಾವ ತಿನ್ಬೇಕು, ಯಾವ ತಿನ್ನಬಾರದು ಅನ್ನೋದು ಗೊತ್ತಿರ್ಬೇಕು. ಅಂದ್ರೆ ಕೊಬ್ಬಿನಾಂಶಗಳು ನಮ್ಮ ಬಾಡಿಗೆ ಬೇಕಾಗ್ತದೆ, ಅಂದ್ರೆ ಎಷ್ಟು ಬೇಕು ಅಷ್ಟೇ ಸೇವನೆ ಮಾಡಬೇಕು. ಈಗ ಸಿಹಿ ಪದಾರ್ಥ ಕಾರ್ಬೋಹೈಡ್ರೇಟ್ಸ್ ಅಂತವೆ, ಅದನ್ನ ಈಗ ಕಾಫಿ ಟೀ ಆಗ್ಲಿ, ಸ್ವೀಟ್ಸ್ ಆಗ್ಲಿ, ಅದರಿಂದ ಶುಗರ್ ಬರಲ್ಲ. ಆದ್ರೆ ಶುಗರ್ ಬಂದಿರೋರು ತಿನ್ನಬಾರ್ದು ಅನ್ನೋದು ಯಾಕಂದ್ರೆ ಶುಗರ್ ಇರುತ್ತೆ, ಆದ್ರೆ ಅದನ್ನ ಸಿಹಿ ಪದಾರ್ಥ ಇಲ್ಲ ಜಾಸ್ತಿ ತಿನ್ನಷ್ಟು ಏನಾಗುತ್ತೆ, ಅವ್ರ ಶುಗರ್ ಲೆವೆಲ್ಸ್ ಜಾಸ್ತಿ ಆಗ್ತವೆ. ಆದ್ರೆ ಇದು ಶುಗರ್ ತಿನ್ನೋದ್ರಿಂದ ನಾವು ತಿನ್ನೋದ್ರಿಂದ ಬರಲ್ಲ. ಆದ್ರೆ ನಾವು ಕೊಬ್ಬಿನಾಂಶ, ಈ ಫ್ಯಾಟ್ ಜಾಸ್ತಿ ಆಗುತ್ತೆ. ಯಾರಿಗೋ ದಪ್ಪ ಇರ್ತಾರೆ, ಅವರು ತೂಕ, ಅವ್ರ ವೇ ಅವರಿಗೆ ಹೈಟ್ ತಕ್ಕಂತೆ ವೇಟ್ ಇರಬೇಕು. ಇದು ತುಂಬಾ ಇಂಪಾರ್ಟೆಂಟ್. ಮಕ್ಕಳಿಗೆ ನಾವು ಎಲ್ಲ ಐದು ವರ್ಷ ಒಳಗಡೆ ಅಂಗನವಾಡಿ ಮಕ್ಕಳಿಗೆಲ್ಲ ಚೆಕ್ ಮಾಡ್ತಾ ಇರ್ತೀವಿ. ಏನು ಅವರು ಎಷ್ಟು ಹೈಟ್ ಇದಾರೋ ಅಷ್ಟು ತೂಕ ಇರಬೇಕು.
ಎಷ್ಟು ಹೈಟ್ ಇದಾರೋ ಅಷ್ಟು ತೂಕ ಇರಬೇಕು. ದೊಡ್ಡವರು ಅಷ್ಟೇ, ಈಗಿನ ಎಲ್ಲ ಆ, ವಯಸ್ಕರು ಅಷ್ಟೇ, ಎಷ್ಟು ಹೈಟ್ ಇದಾರೋ ಅಷ್ಟು ತೂಕ ಇರ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಒಂದು ನಾರ್ಮಲ್ ಒಂದು ಲೇಡಿಗೆ ನಮ್ಮ ಭಾರತೀಯ ಭಾರತ ನಮ್ಮ ಭಾರತೀಯರಲ್ಲಿ ಐವತ್ತು ಕೆಜಿ ನಾರ್ಮಲ್, ನೂರ ಐವತ್ತು ಸೆಂಟಿಮೀಟರ್, ನೂರ ನಲವತ್ತೈದು ಸೆಂಟಿಮೀಟರ್ ಮೇಲೆ ಇರಬೇಕು ಹೆಂಗಸರು. ಅದಕ್ಕಿಂತ ಅದ ಅವ್ರಿಗೆ ಎಷ್ಟಿರ್ಬೇಕು ತೂಕ? ಐವತ್ತು ಕೆಜಿ ಇರಬೇಕು. ನಾರ್ಮಲ್ ಗಂಡಸರ ತೂಕ ಅರವತ್ತು ಆವರೇಜ್. ಸೊ ತೂಕ ಯಾಕೆ ಇಂಪಾರ್ಟೆಂಟ್ ಆಗುತ್ತಂದ್ರೆ, ಈಗಿನ ಕಾಲದಲ್ಲಿ ಎಷ್ಟೊಂದು ಆ, ಈ ಕೆಲಸದ ಒತ್ತಡದಲ್ಲಿ ಅವರು ಗಮನ ಕೊಡ್ತಿಲ್ಲ ಆರೋಗ್ಯದ ಬಗ್ಗೆ. ಅಂದ್ರೆ ತೂಕ ಜಾಸ್ತಿ ಆಗ್ತಾ ಇರ್ತಾರೆ, ವೇಟ್ ಜಾಸ್ತಿ ಆಗ್ತಾ ಇರ್ತಾರೆ. ಅದರಿಂದ ಏನಾಗುತ್ತೆ, ಕೊಬ್ಬಿನಾಂಶ ಬಾಡಿ ಜಾಸ್ತಿ ಆಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಬರುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ ಯಾವ್ದ್ರಲ್ಲಿ ಇರ್ತದೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ, ಎಣ್ಣೆ ಪದಾರ್ಥ.
ಕೊಳ್ಳುವ ಒಂದು ಅವಕಾಶ ಇದು. ಹಿಂದೆ ನಮ್ಮ ಚಿಕ್ಕ ಮಕ್ಕಳು ಪೌಷ್ಟಿಕತೆಯಿಂದ ಮತ್ತೆ ಅನೇಕ ರೋಗಗಳಿಂದ ಬಳಲ್ತಿದ್ರು. ಆ ಒಂದು ವಿಚಾರವಾಗಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದು ಮಕ್ಕಳಿಗೆ ಪೌಷ್ಟಿಕತೆ ಇದ್ರೆ ಅನೇಕ ರೋಗಗಳು ಮಕ್ಕಳು ಆರೋಗ್ಯವಾಗಿರ್ತಾರೆ, ನನ್ನ ಜೊತೆಲಿ ಇಟ್ಕೊಂಡು ಮಕ್ಕಳು ಹುಟ್ಟೋದಿಲ್ಲ, ಒಳ್ಳೆ ಬಲಿಷ್ಠವಾಗಿ ಮಕ್ಕಳು ಇರ್ತಾರೆ ಅನ್ನೋ ಉದ್ದೇಶಕ್ಕೆ ಈ ಒಂದು ಪೋಷಣಾ ಅಭಿಯಾನ ಯೋಜನೆಯಡನ್ನ ಜಾರಿಗೆ ತಂದು ಗರ್ಭಿಣಿಯರಿಗೆ ಮತ್ತು ಬಾಣಂತಿಯರಿಗೆ ಒಂದು ಪೌಷ್ಟಿಕತೆ ಆಹಾರವನ್ನ ಕೊಡುವುದರ ಮೂಲಕ ಹಾಗೆ ಅರಿವನ್ನ ಮೂಡಿಸುವುದರ ಮೂಲಕ ಅವರಿಗೆ ಪೌಷ್ಟಿಕ ಮಕ್ಕಳನ್ನ ಗರ್ಭಿಣಿಯರು ಈ ಪ್ರಪಂಚಕ್ಕೆ ಕಾಲಿರಿಸುವಂತ ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಇಲಾಖೆ ಮತ್ತು ಸಿಡಿಪಿಒ ಮತ್ತು ಜಿಲ್ಲಾ ಪಂಚಾಯತಿ ಇಲಾಖೆ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದೆ. ದಯಮಾಡಿ ಎಲ್ಲ ಈ ಪೋಷಕರು ಈ ಒಂದು ಕಾರ್ಯಕ್ರಮನ ಉಪಯೋಗಿಸ್ಕೊಳ್ಬೇಕಾಗಿದೆ. ಇದೆಲ್ಲರಿಗೂ ಸಿಗಂತ ಆಹಾರನೇ ಆದ್ರೂ ಕೂಡ ಇದನ್ನ ಹೇಗ್ ತಾಕ್ಬೇಕು, ಹೇಗೆ ಅದನ್ನ ಉಪಯೋಗಿಸ್ಕೊಳ್ಬೇಕು, ಯಾವ ಆಹಾರವನ್ನ ತಿನ್ಬೇಕು ಅನ್ನೋದು ಬಹಳ ಅರಿವು ಕಾರ್ಯಕ್ರಮ ಇದೆಯಲ್ಲ, ಅದು ಬಹಳ ಅತಿ ಮುಖ್ಯ. ಈಗ ನಮ್ಮ ವೈದ್ಯಾಧಿಕಾರಿಗಳು ಅದ್ರ ಬಗ್ಗೆ ಎಲ್ಲ ತಿಳಿಸಿದ್ರು. ಅದೇ ರೀತಿ ಪೌಷ್ಟಿಕತೆಯನ್ನ ನೀವು ದೇಹಕ್ಕೆ ತೆಗೆದುಕೊಂಡ್ರೆ ನಿಮಗೆ ನೀವು ಜನ್ಮ ಕೊಡುವಂತ ಮಕ್ಕಳು ಒಳ್ಳೆ ಪೌಷ್ಟಿಕತೆಯಿಂದ ಅವರು ಹುಟ್ಟುತ್ತಾರೆ ಅನ್ನೋ ವಿಚಾರವನ್ನ ಹೇಳಿದ್ದಾರೆ. ಹಾಗಾಗಿ ಈಗಾಗಲೇ ಉತ್ತರ ಕರ್ನಾಟಕ ಮತ್ತೆ ನಮ್ಮ ಭಾಗದಲ್ಲೂ ಕೂಡ ನೀವು ಕೆಲವು ಮಕ್ಕಳು ಅಂಗವಿಕಲತೆಯನ್ನ ಹೊಡ್ತಾರೆ, ಮತ್ತೆ ಅವರು ಆ ಸ್ಕೆಲಿಟನ್ ದೇಹವನ್ನ ಹೊಂದಿರ್ತಾರೆ, ಅದು ಪೌಷ್ಟಿಕ ಅಂಶವನ್ನ ಒಳಗೊಂಡಿರಲ್ಲ. ಪೌಷ್ಟಿಕತೆ ಗರ್ಭಿಣಿಯರು ಆ ಗರ್ಭಿಣಿಯರ ಅವಧಿಯಲ್ಲಿ ಪೌಷ್ಟಿಕತೆಯ ಆಹಾರವನ್ನ ಸೇವನೆ ಮಾಡಿದ್ರೆ ಮಕ್ಕಳು ಆರೋಗ್ಯವಂತರಾಗಿ ಹುಟ್ಟುತ್ತಾರೆ ಅನ್ನೋ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮಕ್ಕೆ ಅಂಗನವಾಡಿ ಕಾರ್ಯಕರ್ತೆಯರು ಅವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗರ್ಭಿಣಿಯರಿಗೆ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮನ ಅವರು ಹಿಂದಿನಿಂದಲೂ ಮಾಡ್ತಿದ್ದಾರೆ, ಈಗಲೂ ಕೂಡ ಮುಂದೆನೂ ಮಾಡ್ತಾ ಇದ್ದಾರೆ. ಅವರು ಒಂದು ಅರಿವನ್ನ ಎಲ್ಲ ಗರ್ಭಿಣಿ ಅಂತ ನೀವು ಸದುಪಯೋಗ ಪಡಿಸ್ಕೊಳ್ಬೇಕು. ಹಾಗೆ ಆಶಾ ಕಾರ್ಯಕರ್ತೆಯರು ಅತಿ ಮುಖ್ಯವಾಗಿ ನಮ್ಮ ಗ್ರಾಮದಲ್ಲಿ ಇರ್ತಾರೆ. ಈಗ ಫಸ್ಟ್ ವೈದ್ಯಾಧಿಕಾರಿ ಅಂದ್ರೆ ಈಗ ಆಶಾ ಕಾರ್ಯಕರ್ತರೇ. ಈಗ ಅವರಿಗೆ ಒಂದು ಅರಿವನ್ನ ಮೂಡಿಸ್ತಾರೆ. ಅವರು ಒಂದು ಅರಿವನ್ನ ಗರ್ಭಿಣಿಯರು ತಗೋಬೇಕಾಗತ್ತೆ. ನಮ್ಮ ವೈದ್ಯಾಧಿಕಾರಿ ಕೂಡ ಅವರಿಗೆ ಮಾರ್ಗೋಪದೇಶಗಳನ್ನ ಕೊಟ್ಟಿರ್ತಾರೆ. ಆಶಾ ಅರಿವಿಗೆ ಗರ್ಭಿಣಿಯರಿಗೆ ಏನೇನು ಅರಿವನ್ನ ಮೂಡಿಸ್ಬೇಕು, ಅವ್ರಿಗೆ ಏನೇನು ಅವರಿಗೆ ನೀವು ಟ್ಯಾಬ್ಲೆಟ್ ಆಗ್ಲಿ ಯಾವ್ಯಾವ ಟೈಮಲ್ಲಿ ಕೊಡಬೇಕು ಅನ್ನೋ ವಿಚಾರವನ್ನೆಲ್ಲ ಅವರು ಮಾರ್ಗದರ್ಶನ ನೀಡಿರ್ತಾರೆ. ಆ ಕಾರಣ ನಿಮಗೆ ಮನೆ ಮುಂದೆ ಬಂದು ನಿಮ್ಗೆಲ್ಲ ಕೂಡ ಒಂದು ಅವೇರ್ನೆಸ್ ಅನ್ನ ಕೊಡ್ತಾರೆ. ಅವ್ರ ಅವೇರ್ನೆಸ್ ನನ್ನ ನೀವು ಒಳ್ಳೆ ರೀತಿಯಲ್ಲಿ ನೀವು ಅವ್ರನ್ನ ಕನ್ಸಿಡರ್ ಮಾಡಿ ನೀವು ಒಳ್ಳೆ ಪೌಷ್ಟಿಕತೆ ಆಹಾರವನ್ನ ಮತ್ತೆ ಅವರು ಕೊಡಂತ ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕಾಗತ್ತೆ. ಇದು ಅತಿ ಮುಖ್ಯ. ಆ ಒಂದು ಕಾರ್ಯಕ್ರಮಕ್ಕೆ ನೀವು ಈ ಕಾರ್ಯಕ್ರಮನ ಸರ್ಕಾರ ಯೋಜನೆ ಮಾಡಿ.